ಹಿಂದುತ್ವ ಏಕ ನೋಡಿ ಜಾತಿಯನ್ನ ಒಡೆದು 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 ಇಡೀ ಸಮಾಜವನ್ನ ತಿಕ್ಕೆ ಪುಡುಗೆಟ್ಟು ಮಾಡುವಂತಹ ವ್ಯವಸ್ಥೆ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇರುವಂತ ಅಕ್ಷಮ್ಯ ಅಪರಾಧ ನಾವು ಆರ್ ಎಸ್ ಎಸ್ ಮೂರು ವರ್ಷ ಆಯ್ತು ವಿಶ್ವ ಹಿಂದೂ ಐವತ್ತು ವರ್ಷ ಆಯ್ತು ಬಜರಂಗ ದಳ ಇಪ್ಪತ್ತೈದು ಮೂರು ವರ್ಷ ಆಯ್ತು ನಾವು ಶ್ರೀರಾಮ್ ಸೇನೆ ಇಪ್ಪತ್ತು ವರ್ಷದಿಂದ ಹೀಗೆ ನಿರಂತರ ನಾವು ಹಿಂದೂಗಳನ್ನು ಜೋಡಿಸ್ತಾ ಇದ್ದೀವಿ ಜಾತಿ ಮತ ಪ್ರಾಂತ ಭಾಷೆ ಪಕ್ಷ ಭೇದ ಬಿಟ್ಟು ಹಿಂದೂ ಒಂದು ಒಂದು ಅನ್ನುವಂಥ ಭಾವನೆಯನ್ನು ಬೆಳೆಸ್ತಾ ಇರುವಂಥ ಸಂದರ್ಭದಲ್ಲಿ ಈ ರಾಜಕಾರಣಿಗಳು ಜಾತಿಯನ್ನ ಜಾತಿಯತೆಯನ್ನು ಜಾತಿಯ ವಿಷಬೀಜವನ್ನು ಬಿತ್ತುವಂಥ ದೇಶಕ್ಕೆ ಬಹಳ ದೊಡ್ಡ ಅಪಾಯಕಾರಿ ಅಂತ ಹೇಳ್ತೀನಿ ಇದನ್ನು ಸಮಾಜ ಅರ್ಥ ಮಾಡ್ಕೊಳ್ಬೇಕು ಶಿಕ್ಷಣಕ್ಕಾಗಿ ನೌಕರಿಗೋಸ್ಕರ ಸಮಾಜದ ಸಮಾನತೆಗೋಸ್ಕರ ಗಣತಿ ಅಲ್ಲ ಇದು ಅವರು ವೋಟ್ ಬ್ಯಾಂಕ್ ನಿರ್ಮಾಣಗೋಸ್ಕರ ಅಂತದ್ ಬಹಳ ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡು ನಾವೆಲ್ಲ ಹಿಂದೂ ಇದೀವಿ ಅಂತನ್ನುವಂತದ್ ಒಕ್ಕರ್ನಿಂದ ಹೇಳುವಂತ ಮಾನಸಿಕತೆ ಹಿಂದೂ ಸಮಾಜ ಡೆವಲಪ್ ಮಾಡ್ಕೊಳ್ಬೇಕು ಅಂತ ಒಟ್ಟಾರೆ ದೇಶ ಬಲಿಷ್ಠ ಹೋಗ್ಬೇಕಂದ್ರೆ ಯುವ ಸಮಾಜಕ್ಕೆ ಏನ್ ಹೇಳ್ತೀರಾ ಸರ್ ಸಂದೇಶಗಳು ಹಿಂದೂಗಳು ಒಟ್ಟಾಗಬೇಕು ಒಂದಾಗಬೇಕು ಜಾತಿ ಮತ ಪ್ರಾಂತ ಭಾಷೆಗಳನ್ನ ನಾನು ಮೊದಲು ಹಿಂದೂ ನಾನು ಮೊದಲು ಭಾರತೀಯ ನಾನು ಮೊದಲು ದೇಶ ದೇಶ ನನಗೆ ಆಮೇಲೆ ನನ್ನ ಜಾತಿ ಆಮೇಲೆ ನನ್ನ ಪಕ್ಷ ಆಮೇಲೆ ನನ್ನ ಭಾಷೆ ಆಮೇಲೆ ನನ್ನ ರಾಜ್ಯ ಅಂತ ಭಾವನೆಯನ್ನ ಪ್ರತಿಯೊಬ್ಬ ಹಿಂದೂ ಸಮಾಜದಲ್ಲಿರುವಂಥವ್ರು ಬೆಳೆಸ್ಕೊಂಡ್ರೆ ಮಾತ್ರ ನಮ್ಮ ದೇಶ ಉಳಿಯುತ್ತೆ ಅಂತ ಇವತ್ತು ಧಾರ್ಮಿಕ ಕ್ಷೇತ್ರಗಳಂಥ ಕೂಡುಮಲೆ ಮತ್ತು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದೆ ಸರ್ ಪ್ರಥಮವರೆಗೆ ನಾನು ಏನು ವಿಶೇಷ ಸರ್ ದೇಶದಲ್ಲಿ ಆಗ್ತಾ ಇರುವಂಥ ಹಿಂದೂ ವಿರೋಧಿ ಶಕ್ತಿಗಳು ನಾಶ ಆಗಲಿ ಹಿಂದೂ ಹಿಂದುತ್ವದ ಹಿಂದೂ ಧರ್ಮದ ವಿಜಯ ಆಗಲಿ ಹಿಂದೂಗಳು ಎಲ್ಲರೂ ಸುರಕ್ಷಿತವಾಗಿ ಆರೋಗ್ಯವಾಗಿ ಇರಲಿ ಅಂತನ್ನುವಂಥ ಹಿನ್ನೆಲೆಯಲ್ಲಿ ನಾನು ಮೂಡಲ ಗಣೇಶನಿಗೆ ಮತ್ತು ಆಂಜನೇಯನಿಗೆ ಮುಳಬಾಗಲು ಆಂಜನೇಯನಿಗೆ ಪ್ರಾರ್ಥನೆಯನ್ನು ಮಾಡಿದ್ದೀನಿ ವಿಶೇಷವಾಗಿ ಗೋಮಾತೆಯ ರಕ್ಷಣೆ ಆಗಬೇಕಾಗಿದೆ ಸಾವಿರ ವರ್ಷದಿಂದ ನಾವು ಪೂಜೆ ಮಾಡ್ತಾ ಬಂದಂಥ ಈ ಗೋಮಾತೆಯನ್ನು ನಿರಂತರವಾಗಿ ರಕ್ತ ಹರಿಸ್ತಾ ಇರುವಂಥ ಶಕ್ತಿಗಳ ನಾಶ ಆಗ ಗೋವಿನ ಶಾಪ ತಟ್ಟಿ ಅವರ ವಂಶ ಕೂಡ ನಿರ್ವಂಶ ಆಗಬೇಕು ಅಂತನ್ನುವಂಥದ್ದೇ ಬಹಳ ಮಹತ್ವದ ಪ್ರಾರ್ಥನೆಯನ್ನು ನಾವು ಮಾಡಿದ್ದೀನಿ ಇವತ್ತು ಗೋಹತ್ಯಾ ನಿಷೇಧ ಕಾಯ್ದೆ ಕರ್ನಾಟಕದಲ್ಲಿ ಇದೆ ಆದರೆ ಕಾಂಗ್ರೆಸ್ನವರು ಅದನ್ನು ಪಾಲಿಸ್ತಾ ಇಲ್ಲ ಪೊಲೀಸ್ ಡಿಪಾರ್ಟ್ಮೆಂಟು ಅದನ್ನು ಪಾಲಿಸ್ತಾ ಇಲ್ಲ ಸೊ ನಾವು ಅದನ್ನು ರಕ್ಷಣೆ ಮಾಡಿದರೆ ನಮ್ಮ ಮೇಲೆ ಕೇಸ್ ಹಾಕ್ತಾರೆ ಹಿಂದೂ ಕಾರ್ಯಕರ್ತರ ಮೇಲೆ ಕೇಸ್ ಹಾಕ್ತಾರೆ ಇದು ಯಾವ ನೀತಿ ಕಳ್ಳನ ಮೇಲೂ ಕೇಸು ಕಳ್ಳ ಹಿಡಿದನ್ನು ಕೊಟ್ಟವನ ಮೇಲೂ ಕೇಸು ಅಂತಂದರೆ ನಿಮಗೆ ನಾಚಿಕೆ ಮಾನ ಮರ್ಯಾದೆ ಪೊಲೀಸ್ ಡಿಪಾರ್ಟ್ಮೆಂಟ್ಗಾಗಲಿ ಕಾಂಗ್ರೆಸ್ನವ್ರಿಗೆ ಏನಾದರೂ ಇದೆಯಾ ನಿಮಗೆ ಒಂದು ನ್ಯಾಯ ನೀತಿ ಅಂತ ಅನ್ನುವಂಥದ್ದು ಇಲ್ವಾ ಈ ದೇಶದಲ್ಲಿ ಕೃಷಿ ಪ್ರಧಾನವಾದಂಥ ದೇಶಕ್ಕೆ ಗೋವು ಗೋವಿನ ವಂಶನೇ ಮುಖ್ಯ ಸೊ ಇವತ್ತು ಅದಿಲ್ ಅದಿಲ್ಲದೆ ನೀವು ಅನ್ನ ಅನ್ನನೂ ಕೂಡ ತಿನ್ನಕ್ಕಾಗಲ್ಲ ಸೊ ಅಂಥ ಇದರಲ್ಲಿ ಗೋ ಹತ್ಯೆ ನಿಷೇಧ ಕಾಯ್ದೆ ಜಾರಿಯಲ್ಲಿದ್ದಂಥ ಸಮಯದಲ್ಲೂ ಮುಳಬಾಗಿಲು ಮತ್ತು ಕೋಲಾರ ಜಿಲ್ಲೆಯಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಕಸಾಯ ಖಾನೆಗಳು ಗೋ ಹತ್ಯೆ ನಡೀತಾ ಇರುವಂತದ್ದು ನಾನು ಖಂಡಿಸ್ತಾ ಇದ್ದೀನಿ ವಿರೋಧಿಸ್ತಾ ಇದೀನಿ ಅಷ್ಟೇ ಅಲ್ಲ ಎಲ್ಲ ಹಿಂದೂ ಸಂಘಟನೆಗಳನ್ನ ಒಕ್ಕೂಟದಿಂದ ಬಹಳ ದೊಡ್ಡ ಒಂದು ಪ್ರತಿಭಟನೆಯನ್ನು ಕೂಡ ನಾವು ಯೋಜನೆಯನ್ನ ಮಾಡ್ತಾ ಇದ್ದೀವಿ ಅಂತ ನೋಡಿ ನಾನು ಇತ್ತೀಚೆಗೆ ಕೇಳಿದೆ ಅದು ಮುಸ್ಲಿಮರಿಗೆ ಸಬ್ ಇನ್ಸ್ಪೆಕ್ಟರ್ಗೋಸ್ಕರ ಟ್ರೈನಿಂಗು ಸರ್ಕಾರದಿಂದ ಉಚಿತವಾದಂಥ ಅವರಿಗೆಲ್ಲ ವ್ಯವಸ್ಥೆಯನ್ನು ಮಾಡಿದ್ದು ಅತ್ಯಂತ ಅಕ್ಷಮ್ಯ ಅಪರಾಧವನ್ನು ಮಾಡಿದ್ದಾರೆ ಸೊ ಯಾವ ಸಂವಿಧಾನ ವಿರೋಧಿ ಇದು ಡಾಕ್ಟರ್ ಅಂಬೇಡ್ಕರ್ ಯಾವುದೇ ಜಾತಿ ಹೆಸರಿನಲ್ಲಿ ಯಾವುದೇ ಧರ್ಮದ ಹೆಸರಿನಲ್ಲಿ ಇಲ್ಲಿ ಯಾವುದೇ ರೀತಿಯ ಅಪೀಸ್ಮೆಂಟ್ ಆಗಬಾರ್ದು ಅಂತೇಳಿ ಸಂವಿಧಾನದಲ್ಲೇ ಇದೆ ಸಂವಿಧಾನವನ್ನು ಧಿಕ್ಕರಿಸಿ ತಮ್ಮ ವೋಟ್ ಬ್ಯಾಂಕ್ಗೋಸ್ಕರ ಅಪೀಸ್ಮೆಂಟ್ ಮಾಡುವಂತಹ ಪ್ರಕ್ರಿಯೆ ಈ ಸಬ್ ಇನ್ಸ್ಪೆಕ್ಟರ್ ಮುಸ್ಲಿಮರಿಗೋಸ್ಕರ ಮಾತ್ರ ಸುಮಾರು ನಾಲ್ಕುನೂರು ಜನರಿಗೆ ಟ್ರೈನಿಂಗ್ ಕೊಟ್ಟಿದ್ದಾರೆ ಅಂತನ್ನುವಂಥದ್ದು ಇತ್ತೀಚೆಗೆ ಮಾಹಿತಿ ಬಂದಿತ್ತು ನಾನು ಹೇಳೋದು ಅವರನ್ನು ಯಾರನ್ನೂ ಅಪಾಯಿಂಟ್ಮೆಂಟ್ ಮಾಡಬಾರ್ದು ರದ್ದು ಮಾಡಬೇಕು ಅವರನ್ನು ಸೇರ್ಸ್ಕೋಬಾರ್ದು ಅಂತನ್ನುವಂಥದ್ದು ಹೇಳ್ತೇನೆ ಹಾಗಾದರೆ ಹಿಂದೂ ಸಮಾಜದಲ್ಲಿರುವಂಥ ಬೇರೆ ಬೇರೆ ಜಾತಿಯಲ್ಲಿ ಐ ಸಿ ಎಸ್ ಟಿಗಳು ಅಥವಾ ಬಡವರು ಎಲ್ಲ ಹೋಗಬೇಕು ಅವರು ಅವ್ರಿಗೆ ಯಾರು ಟ್ರೈನಿಂಗ್ ಕೊಡ್ತಾರೆ ಈ ಜಮೀರ್ ಅಹಮದ್ ಮಾಡ್ತಾ ಇರುವಂತ ದೇಶದ್ರೋಹಿ ಕೆಲಸ ಅಂತ ನಾನು ಹೇಳ್ತಾ ಇದ್ದೀನಿ ಸೊ ಇಂಥ ಭೂಕೃತ್ಯಕ್ಕೆ ಕಾಂಗ್ರೆಸ್ ಸಪೋರ್ಟ್ ಕೊಡ್ತಾ ಇರುವಂತಹ ಕೂಡ ದುರ್ದೈವ ಅಂತ ಹೇಳ್ತೀನಿ ಸರ್ವನಾಶ ಆಗಿ ಹೋಗ್ತೀವಿ ಈ ಸಂದರ್ಭದಲ್ಲಿ ನಿಮ್ಮ ನಿಮ್ಮನ್ನು ಬಿಡುದಿಲ್ಲ ಇವರು ಅಂತ ಅನ್ನುವಂಥದ್ದು ಹೇಳ್ತಾ ಇದ್ದೀನಿ ಜಮೀರ್ ಅಹಮದ್ ಕೊಟ್ಟಂತ ಇದೇನೊಂದು ಟ್ರೈನಿಂಗು ಇದು ಬೇರೆ ಬೇರೆ ರೀತಿಯ ಪ್ರಕ್ರಿಯೆಗಳನ್ನು ಮಾಡ್ತಾ ಇದ್ರೆ ಹದ್ದು ಗಣ್ಣಿನಲ್ಲಿ ಅವರ ಲಕ್ಷ್ಯ ಕೊಟ್ಟು ಅದನ್ನು ಹಕ್ಕಿಕ್ಕುವಂತಹ ಪ್ರಕ್ರಿಯೆ ಮಾಡಬೇಕು ಅಂತ ಬಿಜೆಪಿಯವರಿಗೂ ಕೂಡ ನಾನು ಆಗ್ರಹ ಮಾಡ್ತೇನೆ ಸರ್ ರಾಜ್ಯಾದ್ಯಂತ ತಾವು ಗೋ ಬಗ್ಗೆ ಬಹಳಷ್ಟು ಹೋರಾಟಗಳು ಮಾಡ್ತಾ ಇದ್ದೀರಾ ಆದರೆ ಈಗಿರುವಂತಹ ಗೋ ಸಂರಕ್ಷಣೆ ಮಾಡೋದಕ್ಕೆ ರಾಜ್ಯ ಸರ್ಕಾರದಿಂದ ರೀತಿ ಅನುದಾನ ಸಿಗ್ತಾ ಇಲ್ಲ ಅನ್ನೋ ಮಾತು ಬರ್ತಾ ಇದೆ ಸರ್ ಅದ್ರ ಬಗ್ಗೆ ಏನು ಬಿ ಬಿಜೆಪಿಯವರು ಗೋ ಹತ್ಯಾ ನಿಷೇಧ ಕಾಯ್ದೆಯನ್ನು ತಂದರು ಇವರು ಪ್ರಣಾಳಿಕೆಯಲ್ಲೇ ಹಾಕಿದ್ದಾರೆ ನಾವು ಅಧಿಕಾರಕ್ಕೆ ಬಂದರೆ ಗೋಹತ್ಯಾ ನಿಷೇಧ ಕಾಯ್ದೆಯನ್ನ ರದ್ದು ಮಾಡ್ತೀವಿ ಮತಾಂತರ ನಿಷೇಧ ಕಾಯ್ದೆಯನ್ನ ರದ್ದು ಮಾಡ್ತೀವಿ ಆಮೇಲೆ ಭಜರಂಗ ಬ್ಯಾನ್ ಮಾಡ್ತೀವಿ ಹಿಂದೂ ಸಂಘಟನೆಗಳನ್ನು ಬ್ಯಾನ್ ಮಾಡ್ತೀವಿ ಅಂತ ಹೇಳಿದಂಥ ಕಾಂಗ್ರೆಸ್ ಸರ್ಕಾರದ ಬಣ್ಣ ಬಯಲಾಗಿದೆ ಇವರಿಗೆ ಮುಸ್ಲಿಮ್ ಓಟ್ ಮಾತ್ರ ಅಲ್ಲ ನಿಮಗೆ ಹಿಂದೂಗಳು ಓಟ್ ಹಾಕಿದ್ದಾರೆ ಅಂತ ಅನ್ನುವಂತ ನೆನಪಿಟ್ಕೊಳ್ಳಿ ಬರೇ ಮುಸ್ಲಿಮರಿಂದ ಗೆಲ್ಲಕ್ಕಾಗೋದಿಲ್ಲ ಇಡೀ ಹಿಂದೂ ಸಮಾಜ ಒಟ್ಟಾಗ್ತಾ ಇದೆ ಜಾಗೃತ ಆಗ್ತಾ ಇದೆ ಕಾಂಗ್ರೆಸ್ನಿಂದ ಭಾಳ ದೊಡ್ಡ ಅಪಾಯ ಇದೆ ದೇಶಕ್ಕೆ ಸಮಾಜಕ್ಕೆ ಹಿಂದೂಗಳಿಗೆ ಹಿಂದೂ ಧರ್ಮಕ್ಕೆ ಅಂತ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ ಆದರೂ ಈ ರೀತಿ ಅಪೀಸ್ಮೆಂಟ್ ಮಾಡ್ತಾ ಇರುವಂಥದ್ದು ದುರ್ದೈವ ನಿಶ್ಚಿತ ಹೇಳ್ತೀನಿ ನಾವು ಇಡೀ ಕರ್ನಾಟಕದಲ್ಲಿ ಹಿಂದೂ ಒಕ್ಕೂಟ ಮಾಡಿ ಹಿಂದೂಗಳ ಸಂಘಟನೆಗಳ ಒಕ್ಕೂಟ ಮಾಡಿ ಗೋ ಹತ್ಯಾ ನಿಷೇಧ ಕಾಯ್ದೆ ಇದ್ದಾಗಲೂ ಆಗ್ತಾ ಇರುವಂಥ ಗೋ ಗೋಕಳತನ ಗೋಮಾಂಸದ ಬಗ್ಗೆ ಎಚ್ಚರಿಕೆಯನ್ನು ಮತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಅದರ ವಿರುದ್ಧ ಹೋರಾಟವನ್ನು ಮಾಡುವಂತ ನಿರ್ಧಾರ ಮಾಡಿದ್ದೀವಿ ನಾನು ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳ್ತಾ ಇದ್ದೀನಿ ಅಕ್ರಮವಾದಂತಹ ಗೋ ಹತ್ಯೆ ಆಗ್ತಾ ಇರುವಂತಹದ್ದು ಅಕ್ರಮವಾದಂತಹ ಇವತ್ತು ಕಸಾಯ ಖಾನೆಗಳನ್ನ ಮತ್ತು ಯಾರ್ಯಾರು ಏನೇನು ಮಾಡ್ತಾ ಇದ್ದಾರೆ ನಿಮಗೆಲ್ಲರಿಗೂ ಗೊತ್ತು ಪೊಲೀಸ್ ಡಿಮಾಂಡ್ ನಮ್ಗೆ ಗೊತ್ತದು ನೀವು ನಿಲ್ಲಿಸ್ತರೋ ಅಥವಾ ನಾವು ನಿಲ್ಲಿಸಬೇಕು ಅಕ್ರಮ ಕಸಾಯ ಕಾನೂನು ಬಾಹಿರ ಕಸಾಯ ಖಾನೆಗಳನ್ನು ಒತ್ತು ಕೆಡುತ್ತೀವಿ ಅಂತದ್ದು ನಾನು ಹೇಳ್ತೀನಿ ನೀವು ಮಾಡ್ಬೇಕಾದನ್ ಕೆಲಸ ಕಾನೂನು ಬಾಹಿರ ಇದೆ ಸೊ ಆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ